ಎಲ್ರಿಗೂ ನಮಸ್ತೆ. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೆಕ್ಸ್ಟು ನಾನು ಲೈವ್ ಬಂದಾಗ, ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಯಾವ್ದಾದ್ರು ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದಾಗ ಅಥವಾ ಯಾವ್ದಾದ್ರು ಪೋಸ್ಟನ್ನು ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಕನ್ನಡ, ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ ಈ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚೆಚ್ಚು ಮಾಹಿತಿಯನ್ನು ತಿಳ್ಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡ್ಕೋಬಹುದು. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಕನ್ನಡ, ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಒಳಪಡಿಸ್ತಾ ಇದ್ದೀನಿ. ಇವತ್ತು ತಗೊಂಡಿರೋ ಪ್ರಶ್ನೆ ಪತ್ರಿಕೆ University of Mysore post graduate entrance examination August 2024. ಕಳೆದ ವರ್ಷ ಆಗಸ್ಟ್ 24, 25ನೇ ತಾರೀಕೊಂದು ಎಂಟ್ರೆನ್ಸ್ ಎಕ್ಸಾಮ್ ನಡೆಯಿತು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ MA ಕನ್ನಡಕ್ಕೆ ಅಡ್ಮಿಷನ್ ಆಗಲಿಕ್ಕೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ 50 ಪ್ರಶ್ನೆಗಳಿದ್ದಾವೆ. ಅಲ್ಲಿ ಗುರ್ತಾಕಿರೋದನ್ನು ನೀವು ಅಂತಿಮ ಉತ್ತರ ಅಂತ ಪರಿಗಣಿಸೋದು ಬೇಡ. ಅಲ್ಲಿ ಕೆಲವೊಂದು ಸರಿ ಗುರ್ತಾಕೊಂಡಿದ್ದಾರೆ, ಕೆಲವೊಂದು ತಪ್ಪಾಗಿದೆ. ಯಾಕೆಂದರೆ ಎಕ್ಸಾಮು ಬರಿಬೇಕಾದ್ರೆ ಅವು ಗುರ್ತಾಕೊಂಡಿರ್ತಕ್ಕಂಥವು. ನಾನು ಹೇಳುವಂಥವನ್ನ ನೀವು ಸರಿ ಉತ್ತರ ಗುರ್ತಾಕೊಳ್ಳಿ. ಮತ್ತು ಬೇಕು ಅಂದರೆ ನಾನು ಇಲ್ಲಿ ನಿಮಗೆ ಅವ್ರು ಬಿಟ್ಟಿರ್ತಕ್ಕಂಥ ಕೀ ಉತ್ತರಗಳನ್ನ ಇಲ್ಲೇ ಇಟ್ಟಿದ್ದೀನಿ, ನೀವು ಇದನ್ನು ಬೇಕಾದ್ರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ಆಡಿಯೋ ಕ್ಲಿಯರ್ ಇದೆಯಾ? ನಮಸ್ತೆ ಎಲ್ರಿಗೂ. ಆಡಿಯೋ ಕ್ಲಿಯರ್ ಇದೆಯಾ? ವಿಡಿಯೋ ಕ್ಲಿಯರ್ ಇದೆಯಾ? ಸ್ವಲ್ಪ ತಾಂತ್ರಿಕವಾಗಿ ಎಲ್ಲ ಸರಿ ಇದೆ ಅಂತ ಬಿಟ್ಟು ಒಂದು ಮೆಸೇಜ್ ಮಾಡಿದ್ರೆ ತರಗತಿ ಆರಂಭ ಮಾಡ್ತೀನಿ. ಪ್ರಶ್ನೆ 1, ಚೆತ್ತಾಣ ಬೆದಂಡೆ ಕಾವ್ಯರೂಪಗಳು ಇವುಗಳನ್ನು ತಿಳಿಸಿದ ಲಕ್ಷಣ ಗ್ರಂಥ. ಲಕ್ಷಣ ಗ್ರಂಥ, ಮೀಮಾಂಸಾ ಗ್ರಂಥ ಅಥವಾ ಅಲಂಕಾರ ಗ್ರಂಥ.
ಕಾವ್ಯಮೀಮಾಂಸೆಗೆ ಮೊದಲು ಲಕ್ಷಣಶಾಸ್ತ್ರ, ಅಲಂಕಾರ ಶಾಸ್ತ್ರ ಅಂತ ಕರೀತಾ ಇದ್ರು. ಹಾಗಾಗಿ ಮೀಮಾಂಸಾ ಗ್ರಂಥ, ಅಲಂಕಾರ ಗ್ರಂಥ, ಲಕ್ಷಣ ಗ್ರಂಥ ಅಂತಲೂ ಪ್ರಶ್ನೆ ಪತ್ರಿಕೆಯಲ್ಲಿ ಇರುತ್ತೆ. ಕಾವ್ಯಾವಲೋಕನ, ಕಾವ್ಯಾದರ್ಶ, ಕವಿರಾಜ ಮಾರ್ಗ, ಕಾವ್ಯಾಲಂಕಾರ ಸೂತ್ರವೃತ್ತಿ. ಕಾವ್ಯಾವಲೋಕನ ಎರಡನೇ ನಾಗವರ್ಮನ ಅಲಂಕಾರ ಗ್ರಂಥ, ಲಕ್ಷಣ ಗ್ರಂಥ ಅಥವಾ ಮೀಮಾಂಸಾ ಗ್ರಂಥ ಕನ್ನಡದ್ದು. ಕಾವ್ಯಾದರ್ಶ ದಂಡಿ ಸಂಸ್ಕೃತದ, ಕವಿರಾಜ ಮಾರ್ಗ ಶ್ರೀವಿಜಯ ಕನ್ನಡ, ಕಾವ್ಯಾಲಂಕಾರ ಸೂತ್ರವೃತ್ತಿ ಸಂಸ್ಕೃತ ವಾಮನ್. ಚೆತ್ತಾಣ ಮತ್ತು ಬೆದಂಡೆ ಅನ್ನುವಂಥ ಎರಡು ಕಾವ್ಯರೂಪಗಳನ್ನು ಶ್ರೀವಿಜಯ ಕವಿರಾಜ ಮಾರ್ಗದಲ್ಲಿ ತಿಳಿಸ್ತಾರೆ. ಅಲ್ಲಿ ಇನ್ನೊಂದು ನೋಟ್ ಮಾಡ್ಕೊಳ್ಳಿ, ಕಾವ್ಯಾವಲೋಕನದ ಮೊದಲನೇ ಭಾಗ ಶಬ್ದ ಸ್ಮೃತಿ, ಅದು ವ್ಯಾಕರಣಕ್ಕೆ ಸಂಬಂಧಪಟ್ಟಿದ್ದು. ಕಾವ್ಯಾವಲೋಕನ ಗ್ರಂಥ ಅಲಂಕಾರಕ್ಕೆ ಸಂಬಂಧಪಟ್ಟಿದ್ದು. ಅಲಂಕಾರ ಗ್ರಂಥದ ಮೊದಲನೇ ಅಧ್ಯಾಯ ಶಬ್ದ ಸ್ಮೃತಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಿದ್ದು. ಪ್ರಶ್ನೆ 2, ಭೇದಿಸಲೆಂದೇ ದಲ್ ನುಡಿಯದ ಒಂದು ಸಾಲು ಕೊಟ್ಟಿದ್ದಾರೆ, ಯಾವ ಕಾವ್ಯದ ಸಾಲು? ಗದಾಯುದ್ಧ, ಪಂಪಭಾರತ, ಕುಮಾರವ್ಯಾಸ ಭಾರತ, ಜೈಮಿನಿ ಭಾರತ. ಕೆಲವೊಂದು ಸರಿ ಏನು ಮಾಡ್ಬೋದು ಅಂದರೆ, ನೀವಿಲ್ಲಿ ಇದು ಕರ್ಣ ಅಂತ ಬಂದಿರೋದ್ರಿಂದ ಮಹಾಭಾರತಕ್ಕೆ ಸಂಬಂಧಪಟ್ಟಂಥ ಕತೆ ಅಂತ ಗೊತ್ತಾದರೆ ಕೆಲವು ಅಲ್ಲಿ ಆಪ್ಷನ್ಸ್ಗಳಿದ್ದರೆ ಬೇಕಾದ್ರೆ ಅದನ್ನು ಬಿಡ್ಬೋದು. ಆದರೆ ಇಲ್ಲಿ 4 ಆಪ್ಷನ್ಗಳು ಇರುವಂಥ ಕೃತಿಗಳು ರನ್ನನ ಗದಾಯುದ್ಧ ಅಥವಾ ಸಾಹಸ ಭೀಮ ವಿಜಯಂ, ಪಂಪನ ಪಂಪಭಾರತ ಅಥವಾ ವಿಕ್ರಮಾರ್ಜುನ ವಿಜಯಂ, ಕುಮಾರವ್ಯಾಸನ ಕುಮಾರವ್ಯಾಸ ಭಾರತ ಅಥವಾ ಕರ್ನಾಟ ಭಾರತ ಕಥಾಮಂಜರಿ, ಲಕ್ಷ್ಮೀಶನ ಜೈಮಿನಿ ಭಾರತ. ಇವು 4 ಮಹಾಭಾರತ ಕಥೆಯನ್ನು ಒಳಗೊಂಡಿರೋದ್ರಿಂದ ಅಲ್ಲಿ ಆ ರೀತಿ ಯೋಚನೆ ಮಾಡಿ ಆಪ್ಷನ್ಗಳನ್ನ ಬಿಡೋದು ಕಷ್ಟ. ಗದಾಯುದ್ಧ ಚಂಪು ಕಾವ್ಯ, ಪಂಪಭಾರತ ಚಂಪು ಕಾವ್ಯ, ಕುಮಾರವ್ಯಾಸ ಭಾರತ ಭಾಮಿನಿ ಷಟ್ಪದಿ, ಜೈಮಿನಿ ಭಾರತ ವಾರ್ಧಕ ಷಟ್ಪದಿ.
ಈ ಸಾಲನ್ನು ಕೃಷ್ಣ ಕರ್ಣನಿಗೆ ಹೇಳುವಂಥದ್ದು, ಅದನ್ನು ಒಂದು ನೋಟ್ ಮಾಡ್ಕೊಳ್ಳಿ. ಕೃಷ್ಣ ಕರ್ಣನಿಗೆ ಹೇಳುವಂಥದ್ದು, ಕರ್ಣನಿಗೆ ಜನ್ಮರಹಸ್ಯವನ್ನು ತಿಳಿಸುವಂಥ ಸಂದರ್ಭ. ಗ್ರೂಪ್ ಸಿ ನಾನ್ ಟೆಕ್ನಿಕಲಲ್ಲಿ ಈ ಥರ ಪ್ರಶ್ನೆಗಳು ಸ್ವಲ್ಪ ಬರ್ತಿದ್ದಾವೆ. ಪಂಪ ಭಾರತದ ಸಾಲು. ಪ್ರಶ್ನೆ 3, ಈ ಕೆಳಗಿನ ಕೃತಿಗಳಲ್ಲಿ ಯಾವುದು ರನ್ನ ವಿರಚಿತವಿಲ್ಲ, ವಿರಚಿತವಲ್ಲ, ರಚಿತವಲ್ಲ, ವಿರಚಿತವಲ್ಲ, ರಚಿತ ವಿರಚಿತ ವಿರುದ್ಧಾರ್ಥಕ ಪದಗಳಲ್ಲ. ವಿ ಅನ್ನುವಂಥ ಉಪಸರ್ಗ ಯಾವಾಗಲೂ ಪೂರ್ವದಲ್ಲಿ ಸೇರಿಕೊಂಡ್ರೆ ಇನ್ನು ಜಾಸ್ತಿ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಚಕ್ರೇಶ್ವರ ಚರಿತೆ, ಪರಶುರಾಮ ಚರಿತೆ, ಅಜಿತ ಪುರಾಣ, ಆದಯನ ಚರಿತೆ. ಲೈವಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಆನ್ಸರ್ ಮಾಡಿ. ಆದಯನ ಚರಿತೆ ರನ್ನನ ಕೃತಿಯಲ್ಲ. ಉಳಿದಂಥ ಚಕ್ರೇಶ್ವರ ಚರಿತೆ, ಪರಶುರಾಮ ಚರಿತೆ, ಅಜಿತ ಪುರಾಣ ಇವು ಮೂರು ರನ್ನನ ಕೃತಿಗಳು. ಇದರಲ್ಲಿ ಚಕ್ರೇಶ್ವರ ಚರಿತೆ, ಪರಶುರಾಮ ಚರಿತೆ ಇವೆರಡು ನಮಗೆ ಉಪಲಬ್ಧ ಆಗಿಲ್ಲ. ಅಜಿತ ಪುರಾಣ ಅಥವಾ ಅಜಿತನಾಥ ಪುರಾಣ ಅಥವಾ ಅಜಿತ ತೀರ್ಥಂಕರ ಪುರಾಣ ಅಥವಾ ಅಜಿತನಾಥ ತೀರ್ಥಂಕರ ಪುರಾಣ, ಈ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಅದೊಂದು ಚಂಪು ಕಾವ್ಯ. ಪ್ರಶ್ನೆ 4, ಎಲೆ ತಾರಾಗಂ ಅರಂ ಕಣ್ಣಿಡೆ ಅನ್ನುವಂಥ ಒಂದು ಸಾಲು. ಈ ಸಾಲು ಯಾವುದು ಅಂದರೆ ಯಾವ ಕೃತಿದು? ನಾಗಚಂದ್ರ, ಗುಣವರ್ಮ, ರುದ್ರಭಟ್ಟ, ನಾಗವರ್ಮ.
ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸ್ವಲ್ಪ ಹೆಚ್ಚು ಹೋಲಿಕೆ ಇರೋದ್ರಲ್ಲಿ, ಅಂದರೆ ಉತ್ತರ ನಿಮಗೆ ಗೊತ್ತಿಲ್ಲ ಅಂದರೆ ಗೆಸ್ ಮಾಡಿ ಆನ್ಸರ್ ಬರಿತೀವಿ ಅಂದರೆ, ನಕಾರಾತ್ಮಕ ಅಂಕಗಳಿದ್ದಾಗ ಪ್ರಶ್ನೆಗಳನ್ನು ಬಿಟ್ಟು ಬರಲ್ಲ ಅಂದರೆ ಸ್ವಲ್ಪ ಹೋಲಿಕೆ ಇರೋ ಕಡೆ ಹೆಚ್ಚು ಉತ್ತರ ಸರಿಯಾಗಿರೋ ಸಾಧ್ಯತೆ ಇರುತ್ತೆ. ಎಲ್ಲ ಸಂದರ್ಭದಲ್ಲೂ ಅಂತಲ್ಲ, ಆಯ್ಕೆ ಮಾಡ್ಕೋಬೇಕಾದ್ರೆ ಸ್ವಲ್ಪ ಆ ಕಡೆಗೆ ಹೆಚ್ಚು ಗಮನ ಹರಿಸೋದು ಒಳ್ಳೆಯದು. ನಾಗವರ್ಮನ ಸಾಲು. ಪ್ರಶ್ನೆ 5, ಡಿಂಗ್ ಡಾಂಗ್ ಥಿಯರಿಯನ್ನು ಪ್ರತಿಪಾದಿಸಿದವರು? Max Muller, Esterson, de Saussure, Ferdinand de Saussure, Black ಮತ್ತು ಟ್ರಾಗರ್ ಅಂತ ಇದೆ. ಭಾಷೆ ಹೇಗೆ ಉಗಮ ಆಯಿತು, ಮೊದಲು ಜಗತ್ತಿನ ಯಾವುದೇ ಭಾಷೆಗಳಿರಲಿ ಮೊದಲು ಹೇಗೆ ಉಗಮ ಆಯಿತು ಅನ್ನುವಂಥ ಸಂದರ್ಭದಲ್ಲಿ ಕೆಲವೊಂದು ಥಿಯರಿಗಳನ್ನ ಕಟ್ಟಿಕೊಡ್ತಾರೆ. ಆ ಥಿಯರಿಗಳನ್ನ ಕಟ್ಟಬೇಕಾದ್ರೆ ಒಂದು ಶ್ರಮ ಪರಿಹಾರ ಸಿದ್ಧಾಂತ, ಅನುರಣನ ಸಿದ್ಧಾಂತ, ಈ ರೀತಿ ಸಿದ್ಧಾಂತಗಳು ಬರ್ತವೆ. ಅನುಕರಣ ಸಿದ್ಧಾಂತ ಆ ಟಾಪಿಕ್ಕಿಗೆ ಸಂಬಂಧಪಟ್ಟಂಥದ್ದು. ಡಿಂಗ್ ಡಾಂಗ್ ಥಿಯರಿಯನ್ನು ಪ್ರತಿಪಾದನೆ ಮಾಡಿದಂಥವ್ರು ಯಾರು? Max Muller. ಪ್ರಶ್ನೆ 6, ಕನ್ನಡ ವಕ್ಕಿ ಯಾರು? Masti Venkatesh Iyengar, Tita Sharma, B L Rice, D S Karki. Kannada Vakki Tita Sharma ಅವ್ರದ್ದು, ಅಥವಾ ತೀತಾ ಶರ್ಮಾ ಅವ್ರನ್ನ ಕನ್ನಡ ವಕ್ಕಿ ಅಂತ ಹೇಳ್ಬಿಟ್ಟು ಕರಿತೀವಿ.
ಏಳನೇ ಪ್ರಶ್ನೆ, ಕನ್ನಡದ ಉಪಭಾಷೆಗಳಿಗೆ ಸಂಬಂಧಪಟ್ಟಂತೆ ಅಥವಾ ಕನ್ನಡದ ಪ್ರಾದೇಶಿಕ ಉಪಭಾಷೆಗಳಿಗೆ ಸಂಬಂಧಪಟ್ಟಂತೆ ಬಂ ಬಿನ್ಲೆ ಪದವು ಧಾರವಾಡ ಕನ್ನಡ, ಮೈಸೂರು ಕನ್ನಡ, ಹೈದರಾಬಾದ್ ಕನ್ನಡ ಮತ್ತು ಹವ್ಯಕ ಕನ್ನಡ ಎಲ್ಲಿ ಬಳಕೆನಲ್ಲಿ ಇದೆ? ಹವ್ಯಕ ಕನ್ನಡದಲ್ಲಿ ಬಳಕೆಯಲ್ಲಿರ್ತಕ್ಕಂಥ ಒಂದು ಪದ. ನೀವು ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲಿ ಧಾರವಾಡ ಕನ್ನಡದಲ್ಲಿ ಏನಾದರೂ ಬಳಕೆಯಲ್ಲಿದೆಯಾ, ಹೈದರಾಬಾದ್ ಕನ್ನಡ ಅಥವಾ ಗುಲ್ಬರ್ಗ ಕನ್ನಡ, ಅದು ಮೈಸೂರು ಕನ್ನಡದಲ್ಲಿ ಬಳಕೆ ಇದೆಯಾ ಅಂತ ನೋಡಿದ್ರೆ ಆನ್ಸರ್ ಮಾಡ್ಬೋದು. ಹವ್ಯಕ ಕನ್ನಡ ಕನ್ನಡದ ಸಾಮಾಜಿಕ ಉಪಭಾಷೆ. ಧಾರವಾಡ ಕನ್ನಡ, ಮೈಸೂರು ಕನ್ನಡ, ಹೈದರಾಬಾದ್ ಕನ್ನಡ ಕನ್ನಡದ ಪ್ರಾದೇಶಿಕ ಉಪಭಾಷೆಗಳು. ಪ್ರಶ್ನೆ 8, ದ, ದಪ, ವ ಕಾರಗಳು ಡ್ಯಾಶ್. ಪ್ರೇರಣಾರ್ಥಕ, ಸಂಭಾವನಾರ್ಥಕ, ನಿಷೇಧಾರ್ಥಕ, ಕಾಲಸೂಚಕ ಪ್ರತ್ಯಯಗಳು. ದ ಭೂತಕಾಲ, ದಪ ವರ್ತಮಾನ ಕಾಲ, ವ ಕಾಲಸೂಚಕ ಭವಿಷ್ಯತ್ ಕಾಲ, ಕಾಲಸೂಚಕ ಪ್ರತ್ಯಯಗಳು. ಹಳಗನ್ನಡದಲ್ಲಿ, ಹೊಸಗನ್ನಡದಲ್ಲಿ ದ ಭೂತಕಾಲ, ಉತ್ತು ವರ್ತಮಾನ ಕಾಲ, ವ ಭವಿಷ್ಯತ್ ಕಾಲ. ಹಳಗನ್ನಡ, ನಡುಗನ್ನಡ ಅಥವಾ ಹೊಸಗನ್ನಡಕ್ಕೆ ವ್ಯತ್ಯಾಸ ಆಗಿರೋದು ಒಂದು, ಅದು ವರ್ತಮಾನ ಕಾಲ ಸೂಚಕ ಪ್ರತ್ಯಯ. ದಪ ಅನ್ನೋದು ಹಳಗನ್ನಡ ಮತ್ತು ನಡುಗನ್ನಡದಲ್ಲಿ ಬಳಕೆ ಆದರೆ ಹೊಸಗನ್ನಡದಲ್ಲಿ ಉತ್ ಅಥವಾ ಉತ್ತ ಅನ್ನೋದು ಬಳಕೆ ಆಗುತ್ತೆ. ದ, ದಪ, ವ ಇವೆಲ್ಲವೂ ಕಾಲಸೂಚಕ ಪ್ರತ್ಯಯಗಳು. ಅರ್ಥಾಂತರ ನ್ಯಾಸ ಅಲಂಕಾರವನ್ನು ಯಥೇಚ್ಛವಾಗಿ ಕಾವ್ಯದಲ್ಲಿ ಬಳಸಿದ ಕವಿ ಯಾರು? ಅರ್ಥಾಂತರ ನ್ಯಾಸಪ್ರಿಯ ಅಂತಲೇ ಆ ಕವಿಯನ್ನ ಗುರುತಿಸ್ತೀವಿ. ಅಲಂಕಾರಗಳಲ್ಲಿ ಶಬ್ದಾಲಂಕಾರಗಳು, ಅರ್ಥಾಲಂಕಾರಗಳು. ಅರ್ಥಾಲಂಕಾರಗಳಲ್ಲಿ ಒಂದು ಅರ್ಥಾಂತರ ನ್ಯಾಸ. ಅರ್ಥಾಂತರ ನ್ಯಾಸ ಅಲಂಕಾರಗಳನ್ನು ಕಾವ್ಯದಲ್ಲಿ ಬಳಸಿ ಕಾವ್ಯದ ಸೊಬಗನ್ನು ಹೆಚ್ಚಿಸಿರೋದ್ರಿಂದ ಆತನನ್ನು ಅರ್ಥಾಂತರ ನ್ಯಾಸಪ್ರಿಯ ಅಂತಲೇ ಕರಿತೀವಿ.
ಕುಮಾರವ್ಯಾಸ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಗುರುತಿಸ್ತೀವಿ. ಲಕ್ಷ್ಮೀಶನನ್ನ ಉಪಮಾಲೋಲ ಅಂತ ಗುರುತಿಸ್ತೀವಿ. ಉಪಮಾಲಂಕಾರಗಳನ್ನ ಬಳಸ್ತಾನೆ. ಅರ್ಥಾಂತರ ನ್ಯಾಸಪ್ರಿಯ ನಾಗಚಂದ್ರ. ಪ್ರಶ್ನೆ 10 ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥದ್ದು. ಸಾಮಾನ್ಯ ಕನ್ನಡದಲ್ಲಿ ಇತ್ತೀಚೆಗೆ ಮೊದಲೆಲ್ಲ ಕಾವ್ಯಮೀಮಾಂಸೆಯ ಪ್ರಶ್ನೆಗಳು ತುಂಬ ಕಡಿಮೆ. ಭಾರತೀಯ ಕಾವ್ಯಮೀಮಾಂಸೆ, ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಪ್ರಶ್ನೆಗಳು 2005ರಲ್ಲಿ ಒಂದು FDAನಲ್ಲಿ ಕೆಥಾರ್ಸಿಸ್ ಆ ಪದದ ಅರ್ಥ ಕೇಳಿದ್ದಾರೆ. ಅದನ್ನು ಬಿಟ್ಟರೆ 2019ರವರೆಗೆ ಏನು ಯಾವುದೋ ಪ್ರಶ್ನೆಗಳು ಇರಲಿಲ್ಲ FDA SDAನಲ್ಲಿ. Group C non technical ಮಾತ್ರ 2017 ಆ ಸಂದರ್ಭದಲ್ಲಿ 1-2 ಪ್ರಶ್ನೆಗಳು ಬರ್ತಾ ಇದ್ದು, ಇತ್ತೀಚೆಗೆ 1, 2, 3 ಪ್ರಶ್ನೆಗಳನ್ನ ಕೇಳಿದ್ದಾರೆ 35 ಪ್ರಶ್ನೆಗಳಲ್ಲಿ. ಹಾಗಾಗಿ ಭಾರತೀಯ ಕಾವ್ಯಮೀಮಾಂಸೆ, ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಟಾಪಿಕ್ನ ಓದ್ಕೊಳ್ಳಿ. ಯಾವ್ದಾದ್ರು ಸರಳವಾಗಿರ್ತಕ್ಕಂಥ ಪುಸ್ತಕ ತಗೊಳ್ಳಿ. ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬರೆದಿರ್ತಾರೆ. ಈಗ ತೀನಂಶಿಯವರ ಭಾರತೀಯ ಕಾವ್ಯಮೀಮಾಂಸೆ ಇದೆ, ಅತ್ಯುತ್ತಮವಾದಂಥ ಪುಸ್ತಕ. ತಿಪ್ಪೇರುದ್ರಸ್ವಾಮಿ ಅವ್ರದ್ದು ತೌಲನಿಕ ಕಾವ್ಯಮೀಮಾಂಸೆ ಅಂತ ಇದೆ. ಇನಾಮದಾರ್ ಅವ್ರದ್ದು ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಅಂತ ಇದೆ. ಅವೆಲ್ಲ ಅತ್ಯುತ್ತಮವಾದಂಥ ಪುಸ್ತಕಗಳು. ನಿಮಗೆ ಸಾಮಾನ್ಯ ಕನ್ನಡಕ್ಕೆ 1 ಅಥವಾ 2 ಪ್ರಶ್ನೆಗಳಿಗೆ ಅವನ್ನೆಲ್ಲ ರೆಫರೆನ್ಸ್ ಮಾಡಿಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಂತ ಪುಸ್ತಕ ಬರೆದಿರ್ತಾರೆ, ಅವುಗಳನ್ನು ತಗೊಂಡ್ರೆ ಸಾಕು. ಅಥವಾ ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳು ಬಂದಿರೋ ಪ್ರಶ್ನೆಗಳಾದರೂ ಸಾಕಾಗುತ್ತೆ. ನಾನು ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆಗೆ ಒಳಪಡಿಸಿದ್ದೀನಿ, ನೀವು ನೋಡ್ಬೋದು ಬೇಕಾದ್ರೆ. ಕಾವ್ಯಸಾತ್ಮ ಧ್ವನಿ, ಕಾವ್ಯದ ಆತ್ಮವೇ ಧ್ವನಿ. ರಾಜಶೇಖರ, ಆನಂದವರ್ಧನ, ಭಟ್ಟನಾಯಕ, ಕ್ಷೇಮೇಂದ್ರ. ಆನಂದವರ್ಧನನ ಕೃತಿ ಧ್ವನ್ಯಾಲೋಕ. ಆತ ಪ್ರತಿಪಾದಿಸಿದ ಸಿದ್ಧಾಂತ ಧ್ವನಿ ಸಿದ್ಧಾಂತ. ಆತನ ಪ್ರಸಿದ್ಧವಾದಂಥ ಸಾಲು ಕಾವ್ಯಸಾತ್ಮ ಧ್ವನಿ.
ರಾಜಶೇಖರನ ಇವರೆಲ್ಲ ನಾಲ್ಕು ಜನ ಸಂಸ್ಕೃತ ಕಾವ್ಯಮೀಮಾಂಸಕರು. ರಾಜಶೇಖರ ಆತನ ಕೃತಿ ಕಾವ್ಯಮೀಮಾಂಸೆ, ಕೃತಿ ಹೆಸರೇ ಕಾವ್ಯಮೀಮಾಂಸೆ. ಅಲ್ಲಿ ಒಂದು ಪ್ರಶ್ನೆ ನೋಟ್ ಮಾಡ್ಕೊಳ್ಳಿ. ಪ್ರತಿಭೆಯನ್ನು ಕಾರಯಿತ್ರಿ ಮತ್ತು ಭಾವಯತ್ರಿ ಪ್ರತಿಭೆ ಎಂದು ವಿಭಾಗಿಸಿದವರು ಯಾರು? ರಾಜಶೇಖರ ಪ್ರತಿಭೆಯನ್ನು ಭಾವಯತ್ರಿ ಮತ್ತು ಕಾರಯಿತ್ರಿ ಪ್ರತಿಭೆ ಎಂದು ವಿಭಾಗಿಸಿದವರು. ಕಾರಯಿತ್ರಿ ಪ್ರತಿಭೆ ಕವಿಗೆ ಸಂಬಂಧಪಟ್ಟಿದ್ದು, ಭಾವಯತ್ರಿ ಪ್ರತಿಭೆ ಸಹೃದಯನಿಗೆ ಸಂಬಂಧಪಟ್ಟಿದ್ದು. ಭಟ್ಟನಾಯಕ ಸಾಧಾರಣೀಕರಣ ಪರಿಕಲ್ಪನೆಯನ್ನು ಬಳಸಿದಂಥವನು. ಭಟ್ಟನಾಯಕ ಸಾಧಾರಣೀಕರಣ ಪರಿಕಲ್ಪನೆ, ಸಾಧಾರಣೀಕರಣ ಅನ್ನುವಂಥ ಒಂದು ಟರ್ಮ್ನ ಬಳಸಿ ರಸಸಿದ್ಧಾಂತವನ್ನು ವ್ಯಾಖ್ಯಾನಗೊಳಿಸ್ತೇನೆ. ನಾನಿಲ್ಲಿ ಸಾಮಾನ್ಯ ಕನ್ನಡಕ್ಕೆ ತರಗತಿ ಮಾಡ್ತಾ ಇರೋದ್ರಿಂದ ಹೆಚ್ಚು ವಿವರಣೆಗಳನ್ನೇನು ಕೊಡ್ಲಿಕ್ಕೆ ಹೋಗ್ತಾ ಇಲ್ಲ. ಕ್ಷೇಮೇಂದ್ರ ಆತನ ಕೃತಿ ಔಚಿತ್ಯ ವಿಚಾರ ಚರ್ಚಾ. ಕ್ಷೇಮೇಂದ್ರ ಕೃತಿ ಔಚಿತ್ಯ ವಿಚಾರ ಚರ್ಚಾ ಔಚಿತ್ಯ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾನೆ. ಔಚಿತ್ಯ ಸಿದ್ಧಾಂತದ ಪ್ರತಿಪಾದಕ.
ಪ್ರಶ್ನೆ 11, ಅನುಮಿತಿವಾದದ ಪ್ರತಿಪಾದಕ. ಇವೆಲ್ಲ ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಭರತನ ಕೃತಿ ನಾಟ್ಯಶಾಸ್ತ್ರ. ಆ ನಾಟ್ಯಶಾಸ್ತ್ರದಲ್ಲಿ ರಸಸೂತ್ರ ಇದೆ. ಆ ರಸಸೂತ್ರಕ್ಕೆ ಬರೆದಂಥ ವ್ಯಾಖ್ಯಾನಗಳು, ವ್ಯಾಖ್ಯಾನದ ಸಂದರ್ಭದಲ್ಲಿ ಅವರು ಪ್ರತಿಪಾದಿಸಿದಂಥ ವಿಚಾರಗಳು, ಸಿದ್ಧಾಂತಗಳು. ಅನುಮಿತಿವಾದ ಇದು ಶ್ರೀ ಶಂಕುಕ. ಶ್ರೀ ಶಂಕುಕ, ಭಟ್ಟಲೊಲ್ಲಟ, ಅಭಿನವ ಗುಪ್ತ, ಭಟ್ಟನಾಯಕ ಇವರೆಲ್ಲ ಸಂಸ್ಕೃತ ಕಾವ್ಯಮೀಮಾಂಸಕರು. ಅನುಮಿತಿವಾದದ ಪ್ರತಿಪಾದಕ ಶ್ರೀ ಶಂಕುಕ. ಅನುಮಿತಿವಾದ ಅಥವಾ ಚಿತ್ರತುರಗ ನ್ಯಾಯ ಅಂತ ನೋಟ್ ಮಾಡ್ಕೊಳ್ಳಿ. ಅನುಮಿತಿವಾದ, ಅನುಮಿತಿವಾದ, ಅನುಮಿತಿವಾದ ಅಥವಾ ಚಿತ್ರತುರಗ ನ್ಯಾಯ. ಇಷ್ಟು ವಿಚಾರ. ಸುಮಾರು ಒಂದು 10-12 ಪ್ರಶ್ನೆಗಳನ್ನ ತಗೊಂಡೆ. ನಿಮಗೆ ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ಕೇಳಿ, ನೆಕ್ಸ್ಟು ಕ್ಲಾಸ್ನ ಕಂಟಿನ್ಯೂ ಮಾಡೋಣಂತೆ. ಎಲ್ರಿಗೂ ಧನ್ಯವಾದ.